ಉತ್ತರ ಕನ್ನಡ ಸಾವಯವ ಒಕ್ಕೂಟ, ತೋಟಗಾರಿಕಾ ಇಲಾಖೆ ಹಾಗೂ ಕೃಷಿ ಇಲಾಖೆ ಸಂಯುಕ್ತ ಆಶ್ರಯದಲ್ಲಿ ಶಿರಸಿಯ ಟಿಆರ್ಸಿ ಸಭಾಭವನದಲ್ಲಿ ಆಯೋಜಿಸಿದ್ದ ಬಾಳೆಕಾಯಿ ಹುಡಿ ಮೌಲ್ಯವರ್ಧನೆ ಹಾಗೂ ಸ್ಪರ್ಧೆ ಕಾರ್ಯಕ್ರಮದಲ್ಲಿ ಜಿಲ್ಲೆಯ ವಿವಿಧ ಭಾಗದ ಮಹಿಳೆಯರು ತಯಾರಿಸಿದ ನಾನಾ ತರದ ಖಾದ್ಯಗಳು ಪ್ರೇಕ್ಷಕರ ಬಾಯಲ್ಲಿ ನೀರೂರಿಸಿದವು. ಜಿಲ್ಲೆಯ ಶಿರಸಿ, ಸಿದ್ದಾಪುರ ಹಾಗೂ ಯಲ್ಲಾಪುರ ತಾಲೂಕಿನ ಐವತ್ಮೂರು ಮಹಿಳೆಯರು ತಲಾ ಎರಡು ವಿಧದ ತಿನಿಸುಗಳನ್ನು ತಯಾರಿಸಿ ತಂದಿದ್ದು ಎಲ್ಲರ ಗಮನ ಸೆಳೆದ್ವು. ಬಾಳೆಕಾಯಿ ಹುಡಿಯಿಂದ ತಯಾರಿಸಿದ ಬಾಳೆಕಾಯಿ ಕರೆ, ಲಾಡು, ಮೋದಕ, ಕುಕ್ಕೀಸ್, ಹೋಳಿಗೆ, ಕೇಕ್, ಸಾಟೆ, ನಿಪ್ಪಟ್ಟು, ಬರ್ಫಿ, ಬಿಸ್ಕೆಟ್, ಪೇಡ, ಅತ್ರಾಸ್, ಚಟ್ನಿ, ಖಡಕ್ ರೋಟಿ, ಖಾರ ಕಡ್ಡಿ, ಸಂಧ್ಯಾನೆ, ಬಾಕಾ ಹೂ ಮುದ್ದೆ, ಶಂಕರಪೊಳೆ, ಗೋಡಂಬಿ, ಚೂಡುವ, ಪತ್ರೊಡೆ, ಕೋಡ್ಬಳೆ, ಸೂಪ್, ಚಕ್ಕುಲಿ, ಚಾಕ್ಲೇಟ್, ತಾಲಿಪಿಟ್ಟು, ಮಸಾಲಾ ಕಡ್ಬು, ಪುರಿ, ಉಂಡೆ, ಮಸಾಲಾ ಶೇಂಗಾ, ಮೈಸೂರ್ ಪಾಕ್, ಪಂಚಾಮೃತ ಬುಂದಿ ಮತ್ತಿತರ ಖಾದ್ಯಗಳನ್ನ ಪ್ರದರ್ಶನ ಹಾಗೂ ಸ್ಪರ್ಧೆಗಿಡಲಾಗಿತ್ತು. ಬಾಳೆಕಾಯಿ ಪೌಡರ್ನಲ್ಲಿ ಏನೇನೆಲ್ಲ ತಯಾರಿಸಿ ಮಾರಾಟ ಮಾಡುವ ಮೂಲಕ ಆರ್ಥಿಕ ಸ್ವಾವಲಂಬನೆ ಸಾಧಿಸಬಹುದು ಎಂಬುದನ್ನ ಕಾರ್ಯಾಗಾರದ ಮೂಲಕ ತಿಳಿಸಿಕೊಡಲಾಯಿತು.
ಇವತ್ತಿಲ್ಲಿ ಬಾಳೆಕಾಯಿ ಹುಡಿಯ ತುಂಬಾ ತರಹದ ತಿಂಡಿಯನ್ನು ಮಾಡ್ತಾ ಇದ್ದಾರೆ. ತುಂಬಾ ತರ ತಿಂಡಿಯನ್ನೆಲ್ಲ ತುಂಬಾ ಜನ ಬಂದು ಇಟ್ಕೊಂಡಿದ್ದಾರೆ. ತುಂಬಾ ರುಚಿ ರುಚಿ ರುಚಿಯಾದ ತಿಂಡಿಯನ್ನು ಇಟ್ಕೊಂಡಿದ್ದಾರೆ. ನೀವು ಎಲ್ಲಾ ತರ ತಿಂಡಿನೂ ನೋಡಿ ಮನೇಲಿ ಟ್ರೈ ಮಾಡಿ. ಮತ್ತೆ ನಾನು ನನ್ನ ಚಾನಲಲ್ಲಿ ಬಾಳೆಕಾಯಿ ಹುಡಿ ತುಂಬಾ ತರ ತಿಂಡಿನ ಹಾಕ್ತಾ ಇರ್ತೀನಿ, ನೀವೆಲ್ಲರೂ ನೋಡಿ. ಮತ್ತೆ ಇವತ್ತು ಪ್ರೋಗ್ರಾಮ್ ತುಂಬಾ ಚೆನ್ನಾಗಿದೆ. ಬಾಳೆಕಾಯಿ ಹುಡಿಯಿಂದ ನಾವು ಇನ್ನೂ ಏನೇನು ಮಾಡ್ಬೋದು, ಇನ್ನೂ ಹೊಸ ಹೊಸ ತಿಂಡಿ ಏನೇನು ಮಾಡ್ಬೋದು ಅಂತ ನಾವು ಚೆನ್ನಾಗಿ ನೋಡ್ಕೊಳ್ಬೋದು.
ಶಿರಸಿಯಲ್ಲಿ ಆಯೋಜಿಸಿದ್ದ ಬಾಳೆಕಾಯಿ ಹುಡಿ ಮೌಲ್ಯವರ್ಧನೆ ಹಾಗೂ ಸ್ಪರ್ಧೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಹಾಸ್ಯ ನಟ ಸಿಹಿಕಹಿ ಚಂದ್ರು ಮಾತನಾಡಿ, ಬಾಳೆಕಾಯಿ ಹುಡಿಯಿಂದ ತಯಾರಿಸಿದ ತಿಂಡಿ ತಿನಿಸುಗಳಿಗೆ ಸೂಕ್ತ ರೀತಿಯ ಮಾರುಕಟ್ಟೆ ಸಿಗಬೇಕು. ಆಗ ಖಾದ್ಯ ಲೋಕದಲ್ಲಿ ಬಾಳೆಕಾಯಿ ಹುಡಿ ಹೊಸ ಸಂಚಲನ ಸೃಷ್ಟಿಸುವ ಸಾಮರ್ಥ್ಯ ಇದೆ ಎಂದರು.
ಇಷ್ಟೊಂದು ಅದರಲ್ಲಿ ಸತ್ವ ಇದೆ, ಇಷ್ಟೊಂದು ಅಡುಗೆಗಳನ್ನು ಅದರಿಂದ ಮಾಡ್ಬೋದು ಮತ್ತು ದಿನನಿತ್ಯ ಅದನ್ನು ಬಳಸ್ಬೋದು ಅನ್ನೋದು ಇವತ್ತು ಇಲ್ಲಿ ನೆರೆದಿರ್ತಕ್ಕಂಥ ಈ ಪಾರ್ಟಿಸಿಪೆಂಟ್ಸ್ನ ನೋಡಿದಾಗ ಅನಿಸುತ್ತೆ. ತುಂಬ ಕ್ಯೂರಿಯಾಸಿಟಿ ನನಗೆ. ನಾನು ಆಗಲೇ ವೇದಿಕೆ ಇರಲಿ ಸರ್, ಇಲ್ಲಿಂದ ನೋಡ್ಕೊಂಡ್ ಬರ್ತೀವಿ ಇರಲಿಲ್ಲ, ಇಲ್ಲ ವೇದಿಕೆಗೆ ಬರಲೇಬೇಕು ಅಂದರು.
ಕೃಷಿ ವಿಜ್ಞಾನ ಕೇಂದ್ರದ ನಿರ್ದೇಶಕ ವೆಂಕಟ ಸುಬ್ರಹ್ಮಣ್ಯ ಚಾಲನೆ ನೀಡಿ ಶುಭ ಕೋರಿದ್ರು. ಈ ವೇಳೆ ಕೃಷಿ ವಿವಿಯ ವಿಸ್ತರಣಾಧಿಕಾರಿ ಡಾಕ್ಟರ್ ರಮೇಶ್ ಬಾಬು, ಜಂಟಿ ಕೃಷಿ ನಿರ್ದೇಶಕ ಹೊನ್ನಪ್ಪ ಗೌಡ, ತೋಟಗಾರಿಕೆ ಉಪನಿರ್ದೇಶಕ ಬಿಪಿ ಸತೀಶ್, ಉಪಕೃಷಿ ನಿರ್ದೇಶಕ ಟಿಎಚ್ ನಟರಾಜ್, ಪ್ರಮುಖರಾದ doctor Manju M J, Shripad Kulkarni, Ganesh Hegde, doctor Lakshminarayana Hegde ಉಪಸ್ಥಿತರಿದ್ದರು.
ಗಣೇಶ್ ಏಜೆನ್ಸೀಸ್, ಗೃಹ ಬಳಕೆ ವಸ್ತುಗಳ ಅಧಿಕೃತ ಮಾರಾಟಗಾರರು. ಒಂದೇ ಸೂರಿನಡಿ ಎಲ್ಲಾ ಬ್ರ್ಯಾಂಡ್ನ ಗೃಹೋಪಯೋಗಿ ವಸ್ತುಗಳು. ನಮ್ಮಲ್ಲಿ A C, L E D T V, refrigerator, fan, cooler, washing machine, Prestige cooker, mixer grinder, speaker system ಹಾಗೂ ಇನ್ನೂ ಅನೇಕ ಗೃಹ ಬಳಕೆಯ ವಸ್ತುಗಳು. ಇವೆಲ್ಲವೂ ನಿಮಗಾಗಿ ನಿಮ್ಮ ಗಣೇಶ್ ಏಜೆನ್ಸೀಸ್ನಲ್ಲಿ ಮಾತ್ರ. ಜೀರೋ ಪರ್ಸೆಂಟ್ ಡೌನ್ ಪೇಮೆಂಟ್, ಸುಲಭವಾದ ಇಎಂಐ ಕಂತುಗಳು. ಇಂದೇ ಭೇಟಿ ನೀಡಿ Ganesh Agencies, Green Street, Main Road, Karwar.